ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ, ಜನಸೇವಕ ನಿರಾಶ್ರಿತರ ಆಶ್ರಮ, ತಾಳೆಕೆರೆ ಗ್ರಾಮ, ಸಣ್ಣ ಆಶ್ರಮ. ಸಣ್ಣ ಆಶ್ರಮದಲ್ಲಿ ಒಂದು ನಿಜ ಸ್ವರೂಪ ನಿಮಗೆ ಬಯಲಾಗುತ್ತೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಕಂಟಿನ್ಯೂ ಆಗಿ ನೋಡಿ. ಈ ವಿಡಿಯೋನ ಪ್ರತಿಯೊಬ್ಬರು ಮನೆ ಮನೆಗೂ ಶೇರ್ ಮಾಡಿ. ಯಾಕಂದರೆ ಕೆಲವೊಂದು ಆಶ್ರಮಗಳಲ್ಲಿ ಯಾವ ರೀತಿ ನಡೆಯುತ್ತೆ ಮತ್ತು ಯಾವ ರೀತಿ ಕರ್ಕೊಂಬಂದು ಸೇರಿಸ್ತಾರೆ ಅನ್ನೋದು ನಿಮಗೆ ನಿಜದ ಸ್ವರೂಪ ಗೊತ್ತಾಗುತ್ತೆ. ದಯವಿಟ್ಟು ಈ ವಿಡಿಯೋ ನೋಡಿ ಕಂಟಿನ್ಯೂ ಆಗಿ. ಸ್ನೇಹಿತರೆ, ಈ ಹೆಣ್ಮಕ್ಳ ಹೆಸರು ಆಶಾ.
ಹ್ಞೂ ಅಣ್ಣ.
ಆಶಾ, ಏನು ಸಮಾಚಾರ?
ಅಣ್ಣ ಎಲ್ಲ ಹೇಳ್ಬೇಕಣ್ಣ. ಹ್ಞೂ ಅಣ್ಣ,
ಚೆನ್ನಾಗಿದೆಯಾ? ಕೈ ತೆಗಿ ಅಲ್ಲಿಂದ. ಹಗ್ಗಳು ಮಖದಲ್ಲಿ ನಗ ನೋಡು. ಹೆಂಗಿದ್ಯಾ ನಮ್ಮ ಆಶ್ರಮದಲ್ಲಿ?
ಖುಷಿಯಾಗಿದ್ದೀನಣ್ಣ.
ಖುಷಿಯಾಗಿದ್ಯಾ? ಚೆನ್ನಾಗಿದ್ಯಾ?
ಹ್ಞೂ ಅಣ್ಣ.
ಊಟ ಕೊಡ್ತಾರಾ?
ಹ್ಞೂ ಅಣ್ಣ, ಕೊಡ್ತಾವ್ರೆ ಕೊಡ್ತಾರೆ.
ಕೊಡ್ತಾ ಇಲ್ಲ ಅಲ್ಲ? ಅಲ್ವಾ?
ಇಲ್ಲ ಅಣ್ಣ, ಪಾಪ ಅವ್ರ ಕೈಲಾಗಲಿಲ್ಲ ಅಂದರೂ ಮಾಡ್ತಾರ ಕೊಡ್ತಾರಣ್ಣ.
ಹೌದಾ? ಹೊಡಿತಾರಲ್ಲ?
ಇಲ್ಲ ಅಣ್ಣ, ಹೊಡೆಯಲ್ಲ ಅಣ್ಣ.
ಹೊಡೆಯಲ್ವಾ? ಈಗ ಹೆಂಗಿದ್ಯಾ?
ಖುಷಿಯಾಗಿದ್ದೀನಣ್ಣ.
ಮನೇಲಿ ಹೆಂಗಿದ್ದೆ?
ಖುಷಿಯಾಗಿರಲಿಲ್ಲ ಅಣ್ಣ.
ಯಾವ ರೀತಿ ಇದ್ದೆ ಮನೇಲಿ?
ಮನೇಲಿ ಮೇಲೆ ರೂಮಲ್ಲಿ ಕೂಡ ಹಾಕ್ಬಿಟ್ಟಿದ್ರು ನಮ್ಮಮ್ಮ, ನನ್ನ ತಂಗಿ.
ಯಾರು ಕೂಡ ಹಾಕಿದ್ರು? ಹಾಂ ಹಾಂ ಹಾಂ. ಈ ಹೆಣ್ಮಗಳ ಹೆಸರು ಆಶಾ. ಸ್ನೇಹಿತರೆ, ಇವರ ಹೆತ್ತ ತಾಯಿನೇ ಆಶ್ರಮಕ್ಕೆ ಕರ್ಕೊಂಬಂದು ಸೇರಿಸಿದ್ದಾರೆ. ಇದಕ್ಕಿಂತ ಮುಂಚೆ ವಿಡಿಯೋ ನೋಡ್ಬೋದು ನೀವು ಸ್ನೇಹಿತರೆ. ಪಕ್ಕದ ಮನೆಯವರು ಅಂತ ಹೇಳಿ ನಮಗೆ ಕರ್ಕೊಂಬಂದು ಆಶ್ರಮದವ್ರಿಗೆ ಟೋಪಿ ಇಕ್ಬಿಟ್ಟು, ನಾಮ ಇಕ್ಬಿಟ್ಟು ಕರ್ಕೊಬಂದು ಸೇರಿಸ್ಬಿಟ್ಟು ಹೊರಟೋದ್ರು ಆ ತಾಯಿ. ನಮ್ಮಮ್ಮ ಯಾವ ರೀತಿ ಇದ್ದಾರೋ ಹೆತ್ತ ತಾಯಿನೇ ಮಗಳನ್ನು ಆಶ್ರಮಕ್ಕೆ ಸೇರಿಸ್ಬಿಟ್ಟು ಪಕ್ಕದ ಮನೆಯವರು ಅಂತ ಹೇಳಿ, ನಿಜ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ. ಅದು ನಮಗೆ ನಿಜ ಗೊತ್ತಾಗಿದೆ. ಹೇಗೆ ಗೊತ್ತಾ ಸ್ನೇಹಿತರೆ? ಈ ಹೆಣ್ಮಗಳು ಹೇಳಿಲ್ಲ ನಮ್ಮ ಹತ್ರ ಸ್ನೇಹಿತರೆ. ನೀವು ನೋಡ್ತಾ ಇರ್ತಕ್ಕಂಥ ಜನರು, ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ನಮಗೆ ಕಮೆಂಟ್ ಮೂಲಕ ಮತ್ತು ಕಾಲ್ ಮಾಡಿ ತಿಳಿಸಿದ್ರ, ಅಣ್ಣ ಗಂಗಾಧರಣ್ಣ ಇವರ ಅಮ್ಮ ಇದ್ದಾರೆ, ಅಪ್ಪ ತೀರೋಗಿದ್ದಾರೆ ಅಂತಾನೂ ಹೇಳಿದ್ರ. ಯಾಕೆಂದರೆ ಈ ಊರೂರು ನಮ್ಮೂರು ಪಕ್ಕನೇ, ಯಾವ ಊರಂತಲೂ ಹೇಳ್ತೀನಿ ನೋಡಿ, ಗುಬ್ಬಿ ಹತ್ರ ಕಲ್ಲೂರು, ಕಲ್ಲೂರು ಹತ್ರ ಹರ್ದೇವನಹಳ್ಳಿ.
ಕಲ್ಲೂರು. ಹ್ಞೂ ಅಣ್ಣ, ಅರ್ಜೆನಹಳ್ಳಿ.
ಕರೆಕ್ಟಾ ಪುಟಿ?
ಹ್ಞೂ ಅಣ್ಣ.
ಈಗ ಪುಟಿ, ಇಲ್ಲಿ ಕರ್ಕೊಂಬಂದು ಸೇರಿಸಿದ್ರಲ್ಲ ನಿನಗೆ, ಯಾರಮ್ಮ?
ಅಣ್ಣ. ಹ್ಞೂ ಅಣ್ಣ, ಅವ್ರು ನಮ್ಮಮ್ಮ ಅಣ್ಣ.
ನಿಮ್ಮಮ್ಮನ?
ಹ್ಞೂ ಅಣ್ಣ.
ನಿಮ್ಮಮ್ಮನ ಹೆಸರು?
ವಿನೋದ.
ವಿನೋದ.
ಹ್ಞೂ ಅಣ್ಣ.
ನಿಮ್ಮ ತಂದೆ ಹೆಸರು?
ಗಂಗಾಧರಯ್ಯ.
ಏನು ಹೆಸರು?
ನಿಮ್ಮ ಗಂಗಾಧರಪ್ಪ ನಿಮ್ಮ ಹೆಸರೇ.
ಗಂಗಾಧರಪ್ಪ. ನನ್ನ ಹೆಸರೇನಾ?
ಹ್ಞೂ ಅಣ್ಣ.
ದೇವರಂಥ ಮನುಷ್ಯ ಈಗ ಇಲ್ವಂತೆ, ನಿಜನಾ?
ಹ್ಞೂ ಅಣ್ಣ. ಹ್ಞೂ ಅಣ್ಣ.
ತೀರೋದ್ರಂತೆ. ಅವರು ಮುಂಚೆ ತೆಂಗಿನಕಾಯಿ ವ್ಯಾಪಾರ ಮಾಡೋರಂತೆ, ಕರೆಕ್ಟಾ?
ಕಾಯಿ ವ್ಯಾಪಾರ ಮಾಡೋರಣ್ಣ. ಹ್ಞೂ ಅಣ್ಣ.
ಇವೆಲ್ಲ ನೀನು ನನಗೆ ಹೇಳ್ದ?
ಇಲ್ಲ ಅಣ್ಣ, ಮರ್ತುಬಿಟ್ಟೆ, ಹೇಳಿಲ್ಲ ಅಣ್ಣ, ಮರ್ತು.
ಅಲ್ಲಲ್ಲ, ಇವೆಲ್ಲ ಹೇಳ್ದ ನೀನು ನನಗೆ?
ಇಲ್ಲ ಅಣ್ಣ.
ಹೇಳಿಲ್ಲ ಅಲ್ವಾ?
ಇಲ್ಲ ಅಣ್ಣ.
ನಿನಗೆ ಯಾರು ಹೇಳಿದ್ರು, ಯಾರಣ್ಣ ಹೇಳಿದ್ರು ಅಂತ ಕೇಳಿದೆ, ಜ್ಞಾಪನ ಅದ ನೀನು ನನಗೆ?
ಕೇಳಿದ್ದೀನಿ. ಹ್ಞೂ ಅಣ್ಣ.
ಕರೆಕ್ಟಾ? ಮತ್ತು ನೀನು ನಮ್ಮ ಹತ್ರ ಸುಳ್ಳು ಯಾಕೆ ಹೇಳಿದೆ?
ಅವತ್ತು ಅವರೆಲ್ಲ ಹೇಳ್ಬೇಡ ಅಂತ ಹೇಳಿದ್ರು.
ಯಾರು? ಸ್ವಲ್ಪ ಜೋರಾಗಿ ಹೇಳು.
ಅವರೆಲ್ಲ ಹೇಳ್ಬೇಡ ಅಂತ ಹೇಳಿದ್ರಣ್ಣ.
ಯಾರು?
ನಮ್ಮಮ್ಮ, ನನ್ನ ತಂಗಿ
ಹಾಂ. ಆಮೇಲೆ ಸ್ನೇಹಿತರೆ, ಜೊತೆ ಒಡಹುಟ್ಟದ ತಂಗಿನೇ ಬಂದಿದ್ದಾರೆ. ತಂಗಿ ಹೆಸರೇನಮ್ಮ?
ಅಭಿಲಾಷ.
ಅಭಿಲಾಷ. ಸ್ನೇಹಿತರೆ, ನಿಜವಾದ ಹೆಸರು. ಆದರೆ ನಮ್ಮ ಹತ್ರ ಇಲ್ಲಿ ಸುಳ್ಳು ಹೇಳಿರೋ ಹೆಸರು ಲಕ್ಷ್ಮಿ.
ಲಕ್ಷ್ಮಿ. ನನ್ನ ಹೆಸರು ಲಕ್ಷ್ಮಿ.
ನಿನ್ನ ಹೆಸರು ಲಕ್ಷ್ಮಿನಾ?
ಹ್ಞೂ ಅಣ್ಣ.
ಮತ್ತು ನಿನ್ನ ನಿಜವಾದ ಹೆಸರೇನು?
ನನ್ನ ನಿಜವಾದ ಹೆಸರು ಆಶಾ.
ಹ್ಞೂ,
ನಮ್ಮ ತಾತ ಹೆಸರು ಹೆಸರು ಇಟ್ಟಿದ್ರಂತಣ್ಣ ಲಕ್ಷ್ಮಿ ಅಂತ. ಹ್ಞೂ ಅಣ್ಣ.
ಹೌದಾ? ಅದು ಸರಿ. ನಿನಗೆ ತಲೆಯಲ್ಲಿ ಇಷ್ಟು ಮಾರ್ಕೆಲ್ಲ ಆಗಿದೆಯಲ್ಲ, ಯಾವ ರೀತಿ ಆಯಿತು?
ಹೊಡ್ದಿರೋದಣ್ಣ.
ಯಾರು?
ನನ್ನ ತಂಗಿ ನಮ್ಮಮ್ಮ ಇಬ್ಬರು ಕಾಟ ಕೊಡೋರಣ್ಣ.
ತಂಗಿ ಮತ್ತು ಅಮ್ಮ ಹೊಡೆದಿದ್ರು, ನಿಜನಾ?
ಹ್ಞೂ ಅಣ್ಣ. ಹ್ಞೂ ಅಣ್ಣ.
ನೋಡಿ ಸ್ನೇಹಿತರೆ, ನಾನು ನಿಮ್ಮ ಹತ್ರ ಸುಳ್ಳು ಹೇಳ್ತಾ ಇಲ್ಲ. ಈ ಹೆಣ್ಣು ಮಗಳ ತಲೆಯಲ್ಲಿ ಮಾರ್ಕ್ಗಳಿದೆ. ಎಷ್ಟು ತಲೆಯಲ್ಲಿ ಮಾರ್ಕ್ ಇದೆ ಅಂದರೆ, ಮೊನ್ನೆ ನಾನು ಫುಲ್ ಬೋರ್ಡ ಮಾಡಿಸಿದಾಗ ಸ್ನೇಹಿತರೆ ನೋಡಿ, ವಿಚಿತ್ರವಾದ ಮಾರ್ಕ್ಗಳು ಇವೆಲ್ಲ. ಏನು ಆಪ್ರೇಷನ್ ಅಂದ್ಕೊಂಡಿದ್ದೆ ನಾನು, ಆದರೆ ನಿಜ ನನಗೆ ಗೊತ್ತಾಗಿದ್ದು ಹೊಡೆದಿರೋದು ಬಡ್ದಿರೋದು ಅಂತ. ನೋಡಿ ಎಷ್ಟು ಮಾರ್ಕ್ ಇದೆ ತಲೆಗಳಲ್ಲಿ, ಒಂದು ಹದಿನೈದು ಹದಿನಾರು ಮಾರ್ಕ್ ಇದೆ. ಮತ್ತು ನೋಡಿ ಕೈ, ಈ ಕೈ ಏನೋ ಆಗಿತ್ತು
ಕೈಯಲ್ಲೂ ಕುಡ್ಲಲ್ಲಿ ಹೊಡೆದಿರೋದಣ್ಣ.
ಕುಡ್ಲಲ್ಲ.
ಹ್ಞೂ.
ಯಾರು?
ಅಮ್ಮ.
ಅಮ್ಮ. ಅಮ್ಮನ ಹೆಸರು ಏನಮ್ಮ?
ಹ್ಞೂ. ವಿನೋದ.
ನೀನು ಹೊಟ್ಟೆ ಹುಟ್ಲಿಲ್ವ ನೀನು ಅಮ್ಮನ ಹೊಟ್ಟೆಯಲ್ಲಿ?
ಏನೋ ಗೊತ್ತಿಲ್ಲ ಅಣ್ಣ.
ಅಲ್ಲ, ಸುಳ್ಳು ಹೇಳ್ಬೇಡ ಇವಾಗಾದ್ರೂ ನೀನು ನಿಜ ಹೇಳಮ್ಮ.
ಇಲ್ಲ ಅಣ್ಣ. ಇಲ್ಲ ಅಣ್ಣ.
ಇಷ್ಟು ದಿನ ನನ್ನ ಹತ್ರ ಸುಳ್ಳು ಹೇಳಿದ್ಯಾ.
ಇಲ್ಲ ಅಣ್ಣ.
ಅಣ್ಣನ ಅಣ್ಣನಾಗಿ ನಾನು ಸಾಕ್ತೀನಿ ಇಲ್ಲಿ ಸಾಯೋವರೆಗೂ.
ಆಯ್ತಣ್ಣ ಆಯ್ತಣ್ಣ.
ಏನು ಹೇಳು? ನಿಮ್ಮ ಅಪ್ಪ ಅಮ್ಮ ಬಂದ್ರೂ ನಾನು ಕಳಿಸ್ಕೊಡಲ್ಲ, ನಾನು ಸಾಕ್ತೀನಿ.
ಇದು ಹೊಡೆದೆ. ಆಯ್ತಣ್ಣ, ಆಯ್ತು ಆಯ್ತಣ್ಣ.
ಯಾಕೆ ಗೊತ್ತಾ, ಇವೆಲ್ಲ ಮಾರ್ಕ್ ನೋಡ್ತಾ ಇದ್ರೆ ನನಗೆ ಹೊಟ್ಟೆ ಉರಿತದೆ.
ಆಯ್ತಣ್ಣ. ಅಮ್ಮನೇ ಹೊಡೆದಿರೋದಣ್ಣ.
ಆಮೇಲೆ ನಿನಗೆ ಯಾವ ರೂಮಲ್ಲಿ ಕೂಡಾಕ್ತಿದ್ರು?
ಮೇಲ್ಗಡೆ ರೂಮಲ್ಲಣ್ಣ.
ಮೇಲ್ಗಡೆ ರೂಮಲ್ಲಿ.
ಹ್ಞೂ ಅಣ್ಣ.
ನಿಮಗೆ ಸ್ವಂತ ಮನೆ ಐತಂತೆ, ಐದೂವರೆ ಎಕರೆ ಜಮೀನು ಐತಂತೆ, ಮೂರು ಮೂರು ಜ ನಾನು ಹೇಳೋದು ಕೇಳಮ್ಮ, ಮೂರು ಜನ ಮಕ್ಕಳಂತೆ.
ಅದೆಲ್ಲ ನನಗೆ ಗೊತ್ತು. ಹ್ಞೂ ಅಣ್ಣ.
ಅದ್ರಾಗೆ ಇಬ್ಬರು ಹೆಣ್ಮಕ್ಳು, ಒಂದು ಗಂಡು ಮಗ.
ಒಬ್ಬ ಹ್ಞೂ ಅಣ್ಣ.
ಗಂಡು ಮಗನ ಹೆಸರು ಯೋಗೇಶು, ನಾನು ಹೇಳ್ತಾ ಇರೋದು.
ಯೋಗೇಶ್ ಕುಮಾರ್.
ಇನ್ನೊಬ್ಬರು ಅಭಿಲಾಷ್, ನಿನ್ನ ತಂಗಿ ಹೆಸರು, ನಿನ್ನ ಹೆಸರು ಆಶಾ.
ಅಭಿಲಾಷ. ಹ್ಞೂ ಅಣ್ಣ. ಆಶಾ.
ಈ ಮೂರು ಹೆಸರು ನನಗೆ ಬಂತು, ಕಾಲ್ ಕಾಲ್ ಮುಖಾಂತರನೂ ಬಂತು ನನಗೆ.
ಹ್ಞೂ
ನಿಮ್ಮ ಮೂರವರೇ ಕಾಲ್ ಮಾಡೋದು ತಿಳಿಸಿದ್ರು.
ಹ್ಞೂ ಅಣ್ಣ.
ಯಾಕೆಂದರೆ ಸುಳ್ಳು ಹೇಳಿ ಸ್ನೇಹಿತರೆ ನೋಡಿ, ನಮ್ಮ ಆಶ್ರಮಕ್ಕೆ ನಮ್ಗೆ ಗೊತ್ತಿರಲ್ಲ, ಜನ ಪಬ್ಲಿಕ್ಕು ಕರ್ಕೊಂಬಂದು ಸೇರಿಸ್ತಾರೆ ಅಂತ ನಾವು ಸೇರಿಸ್ಕೊತೀವಿ. ಆ ತಾಯಿನೇ, ಸ್ವಂತ ತಾಯಿನೇ ಸ್ನೇಹಿತರೆ, ಆಧಾರ್ ಕಾರ್ಡ್ ಕೊಟ್ಟು ಪಕ್ಕದ ಮನೆಯವ್ರಂತ ಹೇಳ್ಬಿಟ್ಟು ನಮಗೆ ನಾಮ ಇಕ್ಬಿಟ್ಟು ಹೋಗಿದ್ದಾರೆ ಆಶ್ರಮದವ್ರಿಗೆ. ನೋಡಿ, ಯೋಚನೆ ಮಾಡಿ. ಯಾಕೆಂದರೆ ನಾವೇನೋ ಪಾಪ ರಸ್ತೆಯಲ್ಲಿ ಯಾರೋ ಇರ್ತಾರೆ ಅಂಥವ್ರಿಗೆ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ರೆ, ಹೆತ್ತ ತಾಯಿನೇ ಹೆತ್ತ ಮಗಳಿಗೆ ಆಶ್ರಮಕ್ಕೆ ಕ ಕರ್ಕೊಂಬಂದು ಸೇರಿಸ್ಬಿಟ್ಟು ಹೋಗಿದ್ದಾರೆ. ಆ ತಾಯಿ ನಮ್ಮಮ್ಮ ಚೆನ್ನಾಗಿಟ್ಟಿರಲಿ, ಆ ದೇವ್ರು ಇನ್ನೂ ಆಯಸ್ಸು ಆರೋಗ್ಯ ಕೊಟ್ಟು ಇನ್ನೂ ಸುಖವಾಗಿಟ್ಟಿರಲಿ ತಾಯಿ. ಯಾಕೆಂದರೆ ನಮಗೆ ಏನೋ ಗೊತ್ತಿಲ್ಲದವ್ರಿಗೆ ನಾವು ಹೊಸ್ದಾಗಿ ಮಾಡಿರ್ತೀವಿ ಆಶ್ರಮ, ಅಂಥವ್ರಿಗೆ ಈ ಥರ ಮಾಡಬಾರ್ದಾಗಿತ್ತು ನೀನು. ಕೇಳಿದೆ ನಾನು, ಏನಂತ ಅಮ್ಮ ನಿಜ ಹೇಳಿ ಅಮ್ಮ ಅಂತಲೇ ಕೇಳಿದೆ. ಇಲ್ಲ ಅಣ್ಣ, ಪಕ್ಕದ ಮನೆಯವರಣ್ಣ, ಅಜ್ಜಿ ಒಂದು ಐತಣ್ಣ, ಅಜ್ಜಿನೂ ಇವತ್ತು ನಾಳೆನೋ ಸಾಯೋ ಥರ ಐತೆ. ನಾನು ಹೇಳಿದೆ, ಆ ಅಜ್ಜಿನೂ ಕರ್ಕೊಬನ್ನಿ ನಾನು ಸಾಕ್ತೀನಿ ಅಂತ ಹೇಳಿದೆ. ಅಂದರೆ ಕರ್ಕೊಬರೋಕ್ಕೆ ಆಗಿಲ್ಲ ಅವರು, ಎತ್ತ ತಾಯಿನೇ. ಅಜ್ಜಿ ಏನಾಗಬೇಕು ಅಮ್ಮಂಗೆ?
ಆಯ್ತು ಆಯ್ತು ಅತ್ತೆ ಅಣ್ಣ.
ಅತ್ತೆ.
ಹ್ಞೂ ಅಣ್ಣ.
ಅಂದರೆ ನಿಮ್ಮ ಅಮ್ಮರ ಅಮ್ಮ,
ನಮ್ಮಮ್ಮರ ಅಮ್ಮ ಅಲ್ಲ ಅಣ್ಣ, ಅಮ್ಮ.
ನಿಮ್ಮ ಅಪ್ಪರ ಅಮ್ಮನಾ?
ಹ್ಞೂ ಅಣ್ಣ.
ಏನು ಹೇಳಲಿಕ್ಕೆ ಇಷ್ಟಪಡ್ತೀಯ ನಿಮ್ಮ ಅಮ್ಮಂಗೆ ಈ ವಿಡಿಯೋ ಮುಖಾಂತರ?
ನಾನು ಏನು ಹೇಳೋಕ್ಕೂ ಇಷ್ಟಪಡಲ್ಲ ಅಣ್ಣ, ಪ್ಲೀಸ್ ಅಣ್ಣ, ನನಗೇನು ಹೇಳ.
ಅಷ್ಟು ದಿನ ನಿನಗೆ ಟಾರ್ಚರ್ ಕೊಟ್ರಲ್ಲ ನಿಮ್ಮ ಮನೆಗೆ, ಅದಕ್ಕೇನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀಯ?
ಸಾಯಲಿ ಅಂತ ಎಷ್ಟು ಹೇಳ್ತಿದ್ದೀನಿ ಅಣ್ಣ.
ಸಾಯ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀಯ?
ಹ್ಞೂ ಅಣ್ಣ, ಸತ್ತೋಗ್ಬಿಟ್ರು ನಾನು ಹೋಗಲ್ಲ ಅಣ್ಣ, ಪ್ಲೀಸ್ ಅಣ್ಣ.
ನೀನು ಈಗಾದರೂ ನನ್ನ ಹತ್ರ ನಿಜ ಹೇಳಿದ್ರೆ ನಾನು ನಿನ್ನ ಸಾಯೋವರೆಗೂ, ನಾನು ಬದುಕಿರೋವರೆಗೂ ನಿನ್ನ ಚೆನ್ನಾಗಿ ನೋಡ್ಕೊತೀನಿ ಅಣ್ಣ ಅಣ್ಣನಾಗಿ.
ಹ್ಞೂ ಅಣ್ಣ, ಆಯ್ತಣ್ಣ, ಆಯಿತು, ಆಯ್ತು, ಆಯ್ತಣ್ಣ, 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 ನಿಜನೇ ಹೇಳ್ತೀನಣ್ಣ, ಇನ್ನೆಲ್ಲ ನಿಜನೇ ಹೇಳ್ತೀನಣ್ಣ. ಅವತ್ತು ಅವರೆಲ್ಲ ಹೇಳ್ಕೊಂಬಂದಿದ್ದಕ್ಕೆ ನಾನು ನಿಜ ಹೇಳಿಲ್ಲ ಅಣ್ಣ.
ಏನಂತ ಹೇಳ್ಕೊಂಬಂದ್ರು?
ಇದೆಲ್ಲ ಹೇಳ್ಬಾರ್ದು ಅಂತ ಎಲ್ಲ ಹೇಳ್ಕೊಂಬಂದರು ಅವರು. ಮಂಜುಳಾ ಅಂತ ಇದ್ರಲ್ಲ, ಅವರು ಹೇಳಿದರು.
ಯಾರು ಮಂಜುಳಾ ಅನ್ನೋರು? ಯಾರು?
ಅದೇ ಈ ಕಡೆ ಬ್ಲಾಕ್ ಸೀರೆ ಹಾಕೊಂಡಿದ್ರಲ್ಲ ಅವರು.
ಹಾಂ, ಯಾರವರು?
ಅವರು ನಮ್ಮ ಪಕ್ಕ ನಮ್ಮ ಮನೆ ಹಿಂದ್ಲವ್ರೆ ಅಣ್ಣ.
ಹೌದಾ, ನಿಮ್ಮೂರವರೇನೆ.
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ನೋಡಿ ಸ್ನೇಹಿತರೆ, ಆ ದಿನ ನಾನು ಸೇರಿಸ್ಕೊಂಡಿಲ್ಲ ಅಂದರೆ ಈ ಹೆಣ್ಮಗಳನ್ನ ಏನಂದ್ರು ಗೊತ್ತಾ ಸ್ನೇಹಿತರೆ, ಹೋಗೋ ದಾರಿಯಲ್ಲಿ ಎಲ್ಲಾದರೂ ರೋಡಲ್ಲಿ
ಬಿಟ್ಬಿಟ್ಟು ಹೋಗಿ ಬಿಟ್ಬಿಟ್ಟು ಹೋಗ್ತೀವಿ,
ಕೇಳಿಸ್ಕೊಳ್ಳಿ. ಏನಂದ್ರಮ್ಮ?
ಬಿಟ್ಬಿಟ್ಟು ಹೋಗ್ತೀವಿ, ಎಲ್ಲಾದರೂ ಬಿಟ್ಬಿಟ್ಟು ಹೋಗ್ತೀವಿ
ಎಲ್ಲಿ ಏನಕ್ಕೆ ಆ ಮಾತಂದ್ರೆ ಹೇಳು? ನಾವು ಸೇರಿಸ್ಕೊಳ್ಳಿಲ್ಲ.
ಸೇರಿಸ್ಕೊಳ್ಳಿಲ್ಲ ಅಂದರೆ.
ಆವಾಗ ನಮಗೆ ನಾವು ನಿಜ ಅಂದ್ಕೊಂಡು ಸೇರಿಸ್ಕೊಂಡ್ವಿ ಸ್ನೇಹಿತರೆ. ಹಾಗೆ ಸ್ಟೇಷನ್ ಹತ್ರ ಹೋಗಿ ಲೆಟ್ರ್ ಮಾಡಿಸ್ಕೊಬನ್ನಿ ಅಂತ ಅಂತ ಹೇಳಿದೆ ನಾನು. ಗುಬ್ಬಿ ಅಕ್ಕಪಕ್ಕ ಇವ್ರ ಊರು ಇರುತ್ತಲ್ಲ, ಯಾವ ಸ್ಟೇಷನ್ ಬರುತ್ತೆ ಆ ಸ್ಟೇಷನ್ಗೆ ಹೋಗಿ ಲೆಟ್ರ್ ಮಾಡಿಸ್ಕೊಬನ್ನಿ ಅಂದೆ. ಅವರು ಅದನ್ನು ಕೂಡ ಮಾಡಲಿಲ್ಲ. ಆದರೆ ಈ ಹೆಣ್ಮಗಳಿಗೆ ರಕ್ಷಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಅವರೊಂದು ಫೋಟೋ ಕಳಿಸಿದ್ರು. ನಮಗೊಂದು ಯಾರೇ ಸಿಕ್ಕಿದ್ರು ವ್ಯಕ್ತಿಗಳದ್ದು, ಮಹಿಳೆಯರದ್ದು ಯಾರೇ ಫೋಟೋ ಫೋಟೋ ಕಳಿಸಿ ಅಂತ ಹೇಳ್ತೀವಿ. ಪಬ್ಲಿಕ್ ಯಾರೇ ಫೋನ್ ಮಾಡಿದ್ರು ಕಳಿಸಿದ ನಂತರ ಆಯ್ತಮ್ಮ, ನಾನು ನೋಡಿ ಆ ಫೋಟೋ ನೋಡಿ ನನಗೆ ಬೇಜಾರಾಗೋಯ್ತು. ಕೂದಲು ಹಿಂಗೆ ಎದ್ದು ನಿಂತ್ಕೊಂಡವೆ, ಹೆಂಗೆ ಮ್ಯಾಗೆ ಪಾಪ ಒಂದು ಕೈ ಹಿಂಗೈತೆ ನಮ್ಗೆ, ಯಾಕಂದರೆ ನಮ್ಮ ಕರಳು ಚುರುಕಂತೂ, ಯಾಕಂದ್ರೆ ನಾವು ಸೇವೆ ಮಾಡೋರಲ್ವಾ.
ಹ್ಞೂ ಹ್ಞೂ ಅಣ್ಣ.
ಅದಕ್ಕೆ ನೋಡಿ ಸ್ನೇಹಿತರೆ, ಅವರು ಅವ್ರ ಮುಖಾಂತರನೇ ಲೆಟ್ರನ್ನು ಬರೆಸ್ಕೊಂಡು ನಾನು ಹೆಬ್ಬೆಟ್ಟನ್ನು ಹಾಕಿಸ್ಕೊಂಡು ಮೊಬೈಲ್ ನಂಬರನ್ನು ಹಾಕಿಸ್ಕೊಂಡು ಆ ಹೆಣ್ಣು ಮಗಳಿಗೆ ರಕ್ಷಣೆ ಮಾಡಿ ನಮ್ಮ ಆಶ್ರಮದಲ್ಲಿ ಇಟ್ಕೊಂಡಿದ್ದೀನಿ. ದಯವಿಟ್ಟು ತಾಯಿ, ನಮ್ಮಮ್ಮ ಇನ್ನೊಂದು ಸಲ ನಮ್ಮ ಆಶ್ರಮದ ಕಡೆ ತಿರುಗು ನೋಡಬೇಡ ಅಮ್ಮ. ನಾನೇ ಸತ್ರು ಕೂಡ ನಿಮಗೆ ಮಾಹಿತಿ ಕೊಡಲ್ಲ, ದಯವಿಟ್ಟು ನಾನೇ ಚೆನ್ನಾಗಿ ನೋಡ್ಕೊತೀನಿ ತಾಯಿನ, ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಸಾಕ್ಕೊತೀನಿ. ನಮ್ಮ ತಾಯಿ ನಿನ್ನಂಥ ಹೆತ್ತ ತಾಯಿ ನಮ್ಮಮ್ಮ ಇನ್ಯಾರಿಗೂ ಬೇಡ ಅವ್ವ. ಹೆತ್ತ ಮಗಳನ್ನೇ ಆಶ್ರಮಕ್ಕೆ ಸೇರಿಸಿದ್ಯಾ ಅಂದರೆ ನನಗೆ ತುಂಬ ತುಂಬ ಖುಷಿ ಆಗ್ತಿದೆ. ಅದು ಬೇರೆ ಜೊತೆಗೆ ಅಕ್ಕಿ ಅಂತೆ, ರೇಷನ್ ಅಂತೆ, ಏನದು ಕೊಟ್ಟೋಗಿದ್ದೇನೇನಮ್ಮ ಅವತ್ತು?
ಅಕ್ಕಿ ಅಕ್ಕಿ ಒಂದೇ ಅಣ್ಣ.
ಅಕ್ಕಿ ಒಂದೇನಾ?
ಅಕ್ಕಿ ಗೋ ಗೋಧಿ ಹಿಟ್ಟು, ಗೋಧಿ ಹಿಟ್ಟು.
ನೀನೇನು ತಿನ್ನೋಕೇನೋ? ಆಮೇಲೆ ನಮಗೆ ಹೇಳಿದ್ರು ಹಿಂಗೆ ಅಕ್ಕಿ ಗೋಧಿ ತಂದಿದ್ದೀವಿ ಅಂತ ತಗೊಳ್ಳಿ ಅಂತ ಕೊಟ್ಟೋದ್ರು. ನೋಡಿ ಸ್ನೇಹಿತರೆ, ಯಾವ ರೀತಿ ನಿಜಾನ ಅಂದರೆ ಸ್ನೇಹಿತರೆ, ನಾವು ಮಾಡ್ತಾರೋ ಸೇವೆ ನೀವು ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ. ನಾವು ಮಾಡ್ತಾ ಇರೋದು ನಮ್ಮ ಪ್ರಚಾರಕ್ಕಾಗಿ ಅಲ್ಲ. ನೋಡಿ, ಇಂಥ ಮನೆಗಳಲ್ಲಿ ಎಷ್ಟೋ ಜನ ಹೆಣ್ಮಕ್ಳಿಗೆ ಈ ಥರ ಅನ್ಯಾಯ ಆಗ್ತಾ ಇರುತ್ತೆ. ಅದನ್ನು ನೋಡಿ, ಈ ಹೆಣ್ಮಕ್ಳಿಗೆ ಈಗ ಪಾಪ ಏನು ಕರ್ಮ ಮಾಡಿತ್ತು, ಯಾವ ಜನ್ಮದಾಗ ಏನು ಪುಣ್ಯ ಮಾಡಿದ್ದೋ, ಈ ನಮ್ಮ ಆಶ್ರಮಕ್ಕೆ ಬಂದು ಸೇರಿದ್ಯಾ, ನಾನು ಚೆನ್ನಾಗಿ ನೋಡ್ಕೊತೀನಮ್ಮ, ಸರಿನಾ?
ಹ್ಞೂ ಆಯ್ತಣ್ಣ, ಆಯ್ತಣ್ಣ.
ನನ್ನ ಮಕ್ಕಳಂಗೆ, ನನಗೂ ಮೂರು ಜನ ಮಕ್ಕಳಿದ್ದಾರೆ, ಅದೇ ಥರ ನಾನು ಒಂದು ನನ್ನ ತಂಗಿ ಅಂತ ನಾನು ಸಾಕ್ತೀನಿ, ಚೆನ್ನಾಗಿರು.
ಆಯ್ತಣ್ಣ. ಹಾಂ, ಆಯ್ತಣ್ಣ. ಆಯ್ತಣ್ಣ. ಆಯ್ತಣ್ಣ.
ಏನು ಇಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಬರ್ತವೆ.
ಹ್ಞೂ ಅಣ್ಣ.
ಏನು ತೊಂದರೆಗಳಂದರೆ, ಏನಾದರೂ ಟೈಮಿಗೆ ಬೇಕಾಗಿದ್ದು ಇರಲ್ಲ ನಮ್ಮ ಹತ್ರ ಕೊಡ್ಸೋಕ್ಕೆ, ಯಾಕಂದರೆ ಹಣಕಾಸು ಇರಲ್ಲ ನಮ್ಮ ಹತ್ರ.
ಹ್ಞೂ. ಹ್ಞೂ ಅಣ್ಣ.
ನಾನು ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋದು ಆಟೋ ಡ್ರೈವರಾಗಿ, ಗೊತ್ತಾಯ್ತಲ್ಲ?
ಹ್ಞೂ. ಹ್ಞೂ ಅಣ್ಣ. ಹ್ಞೂ ಅಣ್ಣ.
ಅಂದರೆ ನಿನಗೆ ಬೇಕು ಅಂದಿದ್ದು ನಾವೆಲ್ಲ ಕೊಡ್ಸೋಕ್ಕಾಗಲ್ಲ. ನಾವೇನು ಮೂರೊತ್ತು ಊಟ, ಟೀ ಕಾಫಿ, ಮಲ್ಗಕ್ಕೆ ಜಾಗ, ನಮ್ಮ ಅಣ್ಣ ತಮ್ಮಂದಿರು ಯಾರಾದರೂ ತಂದು ಕೊಟ್ಟರೆ ಅದನ್ನು ಮಾಡಾಕ್ಕೊಂಡು ಹೋಗ್ತಾ ಇದ್ದೀವಿ.
ಆಯ್ತಣ್ಣ. ಹ್ಞೂ. ಹ್ಞೂ ಅಣ್ಣ. ಹ್ಞೂ ಅಣ್ಣ. ಹ್ಞೂ. ಹ್ಞೂ ಅಣ್ಣ.
ದಯವಿಟ್ಟು ಅರ್ಥ ಮಾಡ್ಕೊ ನನ್ನ ತಂಗಿ.
ಆಯ್ತಣ್ಣ, ಆಯ್ತಣ್ಣ.
ಹಾಂ, ದಯವಿಟ್ಟು ಸ್ನೇಹಿತರೆ ನೋಡಿ, ಇಷ್ಟು ವಿಚಾರ. ಇದರಲ್ಲಿ ನಿಜ ಏನು ಸುಳ್ಳು ಯಾವುದು ಅಂತ ನೀವೇ ಪರಿಗಣಿಸಿ.
ಅವಳಂತೂ.
ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನೀವು ಒಂದೊಮ್ಮೆ ನಮ್ಮ ಆಶ್ರಮಕ್ಕೆ ಬನ್ನಿ. ತಾಳೆಕೆರೆ ಗ್ರಾಮ, ಸಣ್ಣ ಆಶ್ರಮ. ನಮಸ್ಕಾರ.